ನಮಸ್ಕಾರ. ಕೇಂದ್ರ ಸರ್ಕಾರದ ಅಡಿಯೊಳಗಡೆ ನಡೆಸಲ್ಪಡುವಂತಹ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಶಾಲೆಯೊಳಗಡೆ 7,000ಕ್ಕಿಂತ ಅಧಿಕ ಶಿಕ್ಷಕ ಮತ್ತು ಶಿಕ್ಷಕೇತರ ಹುದ್ದೆಗಳು ಕಾಲ್ಫಾರ್ಮ್ ಆಗಿದೆ. ಹೌದು, ಅದರೊಳಗಡೆ TGT ಹುದ್ದೆಗಳು 4,000ಕ್ಕಿಂತ ಅಧಿಕ ಇದ್ದರೆ PGT ಹುದ್ದೆಗಳು 15ಕ್ಕಿಂತ ಅಧಿಕ ಅದಾವ. ಸೊ ಹೀಗಾಗಿ ಲೈಬ್ರರಿಯಿಂದ ಹಿಡ್ಕೊಂಡು, ಹಾಸ್ಟೆಲ್ ವಾರ್ಡನಿಂದ ಹಿಡ್ಕೊಂಡು ಮತ್ತು ಲ್ಯಾಬ್ ಸೂಪರಿಂಟೆಂಡೆಂಟ್ ಹಿಡ್ಕೊಂಡು ಸುಮಾರು 7,000 ಹುದ್ದೆಗಳು ಇರೋದ್ರಿಂದ ಅವಕ್ಕೆಲ್ಲ ಏನೇನು ಅರ್ಹತೆಗಳಿರಬೇಕು ಮತ್ತು ಏನೆಲ್ಲ ಪರೀಕ್ಷೆ ಇರುತ್ತೆ ಮತ್ತು ಪರೀಕ್ಷೆಗೆ ಎಷ್ಟೆಲ್ಲ ಏನು ಪೇಪರ್ ಇರ್ತಾವ ಮತ್ತೆ ಅದಕ್ಕೆ ನಾನು ಹೇಗೆ ಸಿದ್ಧತೆಯನ್ನು ನಡೆಸ್ಕೊಳ್ಬೇಕು, ಎಷ್ಟು ದಿನ ಓದ್ಲಿಕ್ಕೆ ಸಮಯ ಸಿಗ್ತದೆ ಅನ್ನುವಂತಹ ಸಂಪೂರ್ಣ ಏನು ವಿಷಯವನ್ನ ಇವತ್ತಿನ ಈ ವಿಡಿಯೋ ಚರ್ಚೆ ಮಾಡಿ.
EMRS staff selection exam 2025ರದ್ದು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಸೊ ಈ ಪರೀಕ್ಷೆಯ notification ನ್ನು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಇದರೊಳಗೆ ಬಹಳ ಪ್ರಮುಖವಾಗಿರೋದು ಮೊದಲಿಗೆ ವಿಷಯ ಏನಪ್ಪ ಅಂತಂದರೆ, ಈ ಒಂದು ಅಪ್ಲಿಕೇಶನ್ ಎಲ್ಲಿವರೆಗೆ ನಿಮ್ಗೆ ಇರ್ತದ ಅನ್ನೋದಾದರೆ, online submission application form ಅದು 23 ಅಕ್ಟೋಬರ್, ಮುಂದಿನ ತಿಂಗಳು 23ರವರೆಗೆ ಕೂಡ ಇರ್ತದೆ. ನೀವು ಅಲ್ಲಿವರೆಗೂ ಕೂಡ ಅಪ್ಲಿಕೇಶನನ್ನು ಹಾಕಬಹುದು. ಅಂದರೆ ಇವತ್ತಿಂದ ಹಿಡ್ಕೊಂಡು ಸುಮಾರು ನಿಮಗೆ ಒಂದು 35 ದಿನಗಳು ಅದಾವ ಅಂತ ನನ್ನ ಪ್ರಕಾರ ಹೇಳ್ತಾ ಇದ್ದೇನೆ. ಸೊ ನೀವು ಎಷ್ಟೆಷ್ಟು ರೊಕ್ಕ ಕೊಟ್ಟು ಅಪ್ಲಿಕೇಶನನ್ನು ಹಾಕಬೇಕಪ್ಪ ಅಂತ ಅನ್ನೋದಾದರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಿ, female SC ST PWD ಕ್ಯಾಂಡಿಡೇಟ್ಗೆ ನೋಡೋದಾದರೆ, ಫೀಮೇಲ್ SC ST PWD ಒಳಗಡೆ ಪರ್ಸನ್ ವಿತ್ ಡಿಸಬಿಲಿಟಿ ಪ್ರಿನ್ಸಿಪಾಲ್ಗೆ ₹500 ಆಗಿದೆ ಮತ್ತು PGT TGT ಅವರಿಗೆ ₹500 ಆಗಿದೆ. ಮೀನ್ಸ್ ಆ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು. ಇಲ್ಲ ನೀವು ನಾನ್ ಟೀಚಿಂಗ್ ಅಂತಂದರೆ librarian, hostel warden, some other non teaching ಪೋಸ್ಟ್ಗಳಿಗೆ ₹500 ಕೊಡಬೇಕು. ಇಲ್ಲ ನಾನು SC ST ಇಲ್ಲ, ನಾನು PWD candidate ಇಲ್ಲ ಅಂತ ಅನ್ನೋದಾದರೆ, ನೀವೇನಾದರೂ ಈ GM category ಒಳಗಡೆ, EWS category ಒಳಗೆ ಬರೋದಾದರೆ, ಬೇರೆ ಅದರ್ ಕ್ಯಾಟಗರಿ ಒಳಗೆ ಬರೋದಾದರೆ, ನೀವು ಪ್ರಿನ್ಸಿಪಾಲ್ ಹುದ್ದೆಗಳಿಗೆ ಎಷ್ಟು ಕೊಡಬೇಕಾಗಿದೆ? ಸುಮಾರು ಮೋರ್ ದೆನ್ ಇಲ್ಲ, ಇದು ಕೇವಲ ಅಪ್ಲಿಕೇಶನ್ ಫೀಸ್ 2,000 ಕೊಡೋದಾಗಿದೆ ಮತ್ತು ಪ್ರೊಸೆಸಿಂಗ್ ಫೀಸ್ ₹500 ಕೊಡೋದಾಗಿದೆ. ಟೋಟಲ್ ₹2,500. ಅದೇ ರೀತಿಯಾಗಿ ನೀವೇನಾದರೂ TGT ಮತ್ತು PGT ಹುದ್ದೆಗಳಿಗೆ, ಅಂದರೆ ಟ್ರೈನ್ಡ್ ಗ್ರಾಜುಯೇಟ್ ಮತ್ತು ಪೋಸ್ಟ್ ಗ್ರಾಜುಯೇಟ್ ಹುದ್ದೆಗೆ ಅರ್ಜಿ ಸಲ್ಲಿಸ್ತೀನಿ ಅಂತಂದರೆ 1500ರಿಂದ ಹಿಡ್ಕೊಂಡು ₹500, ಒಟ್ಟು 2,000 ಹುದ್ದೆಗಳು, 2,000 ರೂಪಾಯಿಗಳು ಕೂಡ ಕೊಡಬೇಕಾಗಿದೆ. ಸೊ ಮುಂದುವರೆದು ನಿಮ್ಗೆ ಗೊತ್ತಾಗಿದೆ, ಅಂದರೆ ಎರಡು ರೀತಿ ಒಳಗೆ ಪರೀಕ್ಷೆ ಇರ್ತದೆ, ಟೈರ್ 1 ಮತ್ತು ಟೈರ್ 2 ಅಂತ. ಅದನ್ನು ನಾನು ಮುಂದೆ ನಿಮಗೆ ಹೇಳ್ತೀನಿ, ಯಾವ್ಯಾವ ರೀತಿ ಒಳಗಡೆ ಹೇಗೆ ಹೇಗೆ ಎಲ್ಲೆಲ್ಲಿ ನಿಮಗೆ ಪರೀಕ್ಷೆಯನ್ನು ಮಾಡ್ತಾರ ಅಂತ ಕೂಡ ನಿಮಗೆ ನಾನು ಮುಂದುವರೆದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಅದಾವ, ಯಾವ್ಯಾವ ಹುದ್ದೆಗಳಿಗೆ ಅಂತ. ನಿಮ್ಗೆ PGTಗೆ ಸುಮಾರು 1500 ಹುದ್ದೆಗಳು ಅದಾವ, ಒಂದು 1460. TGT 6ರಿಂದ 8ನೇ ತರಗತಿ ಶಿಕ್ಷಕರಾಗಬೇಕನ್ನೋರಿಗೆ ಸುಮಾರು 4,000 ಹುದ್ದೆಗಳು ಕೂಡ ಅದಾವ ಅಂತ ನಾನು ಹೇಳ್ತೇನೆ. ಸೊ ಹೀಗಾಗಿ ಬಹಳ ಮುಖ್ಯವಾಗಿದೆ. ಇವನ್ ಹಾಸ್ಟೆಲ್ ವಾರ್ಡನ್ ಕೂಡ ಇದೆ, ಜೂನಿಯರ್ ಸೆಕ್ರೆಟರಿ ಕೂಡ ಇದೆ, ಎಲ್ಲವೂ ಕೂಡ ಅದಾವ. ಮೊದಲಿಗೆ PGT ನೋಡೋದಾದರೆ, PGT ಒಳಗಡೆ ನೀವು ನೋಡ್ತಾ ಇದ್ದೀರಿ, ಒಟ್ಟು 1460 ಹುದ್ದೆಗಳದಾವ.
ಇಂಗ್ಲೀಷಿಂದ ಹಿಡ್ಕೊಂಡು ಹಿಂದಿಯಿಂದ ಹಿಡ್ಕೊಂಡು ಬಯಾಲಜಿ, ಕಾಮರ್ಸ್ ಮತ್ತು ಎಕನಾಮಿಕ್ಸ್ವರೆಗೂ ಕೂಡ ಅವಕಾಶಗಳು ಅದಾವ. ಹಾಗಾದರೆ ಅರ್ಹತೆಗಳೇನಂತ ಮುಂದೆ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ಬೋದಾಗಿದೆ. ಇನ್ನು ಟ್ರೈನ್ ಗ್ರಾಜುಯೇಟ್ ಟೀಚರ್ ಅಂದರೆ TGT ಹುದ್ದೆಗಳು 6ರಿಂದ 8ನೇ ತರಗತಿಗೆ ಇಲ್ಲಿ ಹೈಯೆಸ್ಟ್ ಹುದ್ದೆಗಳಿರೋದು ಸೈನ್ಸ್ ಹುದ್ದೆಗಳದಾವ ಮತ್ತು ಕಂಪ್ಯೂಟರ್ ಸೈನ್ಸ್ ಕೂಡ ಹೈಯೆಸ್ಟ್ ಹುದ್ದೆಗಳದಾವ, 550 ಹುದ್ದೆಗಳು ಅದಾವ. ಇನ್ನು ಸೋಷಿಯಲ್ ಸ್ಟಡೀಸ್ಗೆ 392 ಇದ್ದರೆ ಇಂಗ್ಲೀಷ್ಗೆ 395 ಹುದ್ದೆಗಳದಾವ. ಬಹಳ ಮುಖ್ಯವಾಗಿರೋದು ಸುಮಾರು 2550 ಹುದ್ದೆಗಳು ಇವೇ ಆಗಿದಾವ ಅಂತ ಹೇಳ್ಬೋದು. ಇನ್ನು ಅದರ್ ಕೆಲವೊಂದಿಷ್ಟು ಟ್ರೈನ್ ಗ್ರಾಜುಯೇಟ್ ಏನು ಟೀಚರ್ಸ್ ಕೂಡ ಕೆಲವೊಂದಿಷ್ಟು ರೀಜನಲ್ ಲ್ಯಾಂಗ್ವೇಜಲ್ಲಿ ಕೂಡ ಸೆಲೆಕ್ಟ್ ಮಾಡ್ಕೊಳ್ತಿದ್ದಾರೆ. ಕನ್ನಡ ಇಂದ ಹಿಡ್ಕೊಂಡು ಉರ್ದು ಇಂದ ಹಿಡ್ಕೊಂಡು ತೆಲುಗು, ಸಂತಾಲಿ ಒಳಗಡೆ ಸುಮಾರು 223 ಹುದ್ದೆಗಳು ಅದಾವ. ಸೊ ಆಯಾ ರೀಜನಲ್ ಲ್ಯಾಂಗ್ವೇಜ್ ಒಳಗಡೆ ಆಯ್ಕೆ ಮಾಡ್ಕೊಳ್ಳೋದು. ಸೊ ನೀವು ಕೂಡ ಏನಾದರೂ ಇದಕ್ಕೆ ಅರ್ಹತೆಯನ್ನು ಹೊಂದಿದ್ದರೆ ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಈವನ್ ಪಿ ಟೀಚರ್ ಆಗಿರ್ಬೋದು, ಪಿ ಟೀಚರ್ ಫಿಮೇಲ್ ಮತ್ತು ಮೇಲ್ ಮತ್ತು music teacher, art teacher, librarian teacher ಕೂಡ ಅವಕಾಶಗಳದಾವ, ನೀವು ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಹಾಸ್ಟೆಲ್ ವಾರ್ಡನ್ ಹುದ್ದೆಗಳಿಗೆ ಸುಮಾರು ಮೇಲ್ನಲ್ಲಿ 346 ಇದ್ದರೆ ಫಿಮೇಲಲ್ಲಿ 289 ಇದಾವ. ಫಿಮೇಲ್ ಸ್ಟಾಫ್ ನರ್ಸ್ ಕೂಡ ಇದೆ. ಅದೇ ರೀತಿಯಾಗಿ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಕೂಡ ಇದೆ. ನೀವು ಇವುಗಳಿಗೆ ಅಪ್ಲಿಕೇಶನನ್ನು ಹಾಕಬಹುದಾಗಿದೆ. ಇನ್ನು ಮುಂದುವರೆದು ಕೆಲವೊಂದಿಷ್ಟು ವಿಷಯಗಳನ್ನು ಕೂಡ ನಿಮ್ಗೆ ನಾನು ಹೇಳ್ತಾ ಹೋಗ್ತೀನಿ, ಅರ್ಹತೆಗಳು ಏನಿರಬೇಕು, ಹೇಗಿರಬೇಕು ಅಂತ. ನಿಮಗೆ ಈ ಪರೀಕ್ಷೆ ಬಂದುಬಿಟ್ಟು ನಿಮಗೆ ಮೋಡ್ ಆಫ್ ಎಕ್ಸಾಮಿನೇಷನ್ ಅಂದರೆ ಟೈರ್ 1 ಅಂತ ಇರ್ತದೆ. ಟೈರ್ 1 ಪರೀಕ್ಷೆ ಏನಿರ್ತದೆ, ಇದು ಕೂಡ OMR sheet ಒಳಗೆ ಪರೀಕ್ಷೆ ನಡೀತಾ ಇರ್ತದೆ. OMR sheet ಒಳಗಡೆ ಇದು MCQ ಇರ್ತದೆ. ಓಕೆ, MCQ ಪ್ರಶ್ನೆಗಳಿರ್ತಾವೆ, 100 ಪ್ರಶ್ನೆಗಳಿರ್ತಾವೆ, 100 ಅಂಕಗಳು ಇರ್ತಾವೆ. ಸೊ ನೀವು ಅದನ್ನು ಹಾಕಬೇಕಾಗಿದೆ. ಇದು ಆನ್ಲೈನ್ ಪರೀಕ್ಷೆ ಇರೋದಿಲ್ಲ ಅಂತ ನಿಮಗೆ ಗೊತ್ತಿರಲಿ. ಇನ್ನು ನಿಮಗೆ ಪೇಪರ್ 2 ಕೂಡ ಬಗ್ಗೆ ವಿಷಯ ಮಾಡಿ ಹೇಳ್ತೇನೆ, ಓಕೆನಾ. ಪ್ರಿನ್ಸಿಪಲ್ ಹುದ್ದೆಗಳಿಗೆ ಸಿಲೆಬಸ್ ಕೂಡ ಕೊಟ್ಟಿದ್ದಾರೆ. ನೀವೇನಾದರೂ ಪ್ರಿನ್ಸಿಪಲ್ ಹುದ್ದೆಯ ಆಕಾಂಕ್ಷೆ ಆಗಿದೆ ನೋಡ್ಕೊಳ್ಬೋದಾಗಿದೆ. ಇನ್ನು ಟೈರ್ 2 ಕೂಡ ಪ್ರಿನ್ಸಿಪಲ್ ಹುದ್ದೆಗಳಿಗೆ ಏನೇನು ಅಂತ ಕೂಡ ಕೊಟ್ಟಿದ್ದಾರೆ. ಈಗ ನಾನು ಹೇಳ್ತಾ ಹೋಗ್ತಾ ಇರೋದು PGT ಹುದ್ದೆಗಳಿಗೆ. ಓಕೆ, ಇವನ್ ನಿಮಗೆ ಗೊತ್ತಿರಲಿ, ಈ ಏನು ಪ್ರಿನ್ಸಿಪಲ್ ಹುದ್ದೆಗಳು ಏನದಾವಲ್ಲ ಅದಕ್ಕೆ ಪರ್ಸ್ನಾಲಿಟಿ ಟೆಸ್ಟ್ ಇದೆ, ಅಂದರೆ ಇಂಟರ್ವ್ಯೂ ಇದೆ. ಸೊ ಅವ್ರಿಗೆ ಮಾತ್ರ ಇಂಟರ್ವ್ಯೂ ಇರ್ತದೆ. What about others ಅಂತ ಕೇಳಿದ್ರೆ ಅವ್ರಿಗೂ ಕೂಡ ನಿಮ್ಗೆ ನಾನು ಹೇಳ್ತೀನಿ. TGT ಮತ್ತು PGT ಹುದ್ದೆಗಳಿಗೆ ಏನು ಇಂಟರ್ವ್ಯೂದ ಅವಶ್ಯಕತೆ ಇಲ್ಲ, ನಿಮ್ಗೆ ನಾನು ಮುಂದೆ ತೋರಿಸ್ತಾ ಹೇಳ್ತಾ ಹೋಗ್ತೀನಿ. PGT ಹುದ್ದೆಗೆ ಟೈರ್ 1 ಇಲ್ಲಿ ಕೊಟ್ಟಾರ ನೋಡ್ರಿ, preliminary exam. Preliminary exam is just a qualifying exam. Okay, ಇದರೊಳಗಿನ ಅಂಕಗಳನ್ನು ಮೆರಿಟಿಗೆ ಕನ್ಸಿಡರ್ ಮಾಡೋಂಗಿಲ್ಲ, ಬಟ್ ನೀವು ಇಲ್ಲಿ ಕ್ವಾಲಿಫೈ ಆಗಬೇಕಾಗಿದೆ, ಅರ್ಹತೆಯನ್ನು ಪಡಿಬೇಕಾಗಿದೆ. ಇಲ್ಲಿ ಸಿಲೆಬಸ್ ಬಂದುಬಿಟ್ಟು ನೋಡಿರಿ, ಜನರಲ್ ಅವೇರ್ನೆಸ್ GK ಸುಮಾರು ಒಂದು 10 ಪ್ರಶ್ನೆಗಳು ಬರ್ತಾವೆ, 10 ಅಂಕ, ಸುಮಾರು 2.5 ತಾಸಿನ ಪೇಪರ್ ಇರ್ತೈತಿ, ಒಟ್ಟು 100 ಪ್ರಶ್ನೆಗಳು ಇರ್ತಾವೆ. ಓಕೆನಾ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ, it's like ಹೆಂಗಂತಂದರೆ ರೀಸನಿಂಗ್ ಅಬಿಲಿಟಿ ಮೇಲೆ 15 ಪ್ರಶ್ನೆಗಳು ಬರ್ತಾವೆ, ICT ಮೇಲೆ ಕೂಡ ಒಂದು 15 ಪ್ರಶ್ನೆಗಳು ಬರ್ತಾವೆ, ಟೀಚಿಂಗ್ ಅಪ್ಟಿಟ್ಯೂಡ್ ಮೇಲೆ ಏನು ಟೀಚಿಂಗ್ ಅಪ್ಟಿಟ್ಯೂಡ್ ಮೇಲೆ 30 ಪ್ರಶ್ನೆಗಳು ಬರ್ತಾವೆ. ಪಾರ್ಟ್ 4 ಏನಿದೆ ಇದು ಡೊಮೈನ್ ನಾಲೆಜ್ ಅಂತ ಹೇಳ್ತಾರೆ. ಡೊಮೈನ್ ನಾಲೆಜ್ ಅಂತಂದರೆ ನಿಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಿರೋದು. ಇಲ್ಲಿ ಎಕ್ಸ್ಪೀರಿಯನ್ಷಿಯಲ್ ಆಕ್ಟಿವಿಟಿ ಬೇಸ್ಡ್ ಪೆಡಗಾಗಿ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ, ಕೇಸ್ ಸ್ಟಡಿ ಮೇಲೆ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ, NEP 2020 ಮೇಲೆ ಕೂಡ ಪ್ರಶ್ನೆಗಳು ಬರ್ತಾ ಇದ್ದಾವೆ 2020ರದ್ದು. ಸೊ ಹಿಂಗಾಗಿ ಇದನ್ನು ನೀವು ಓದ್ಕೊಳ್ರಿ, ಯಾಕಂದ್ರೆ ಸುಮಾರು 20 ಪ್ರಶ್ನೆಗಳು ಎಕ್ಸ್ಪೀರಿಯನ್ಷಿಯಲ್ ಬೇಸ್ಡ್ ಪೆಡಗಾಗಿ ಮೇಲೆ ಪ್ರಶ್ನೆ ಕೇಳಿದರೆ, 10 NEP ಮೇಲೆ ಪ್ರಶ್ನೆಗಳು ಕೇಳ್ತಾರೆ. ಒಟ್ಟು 30 ಅಂಕಗಳು ಇಲ್ಲಿ ಬರ್ತಾವ. ಇದು ಬಿಟ್ಟು ನಿಮಗೆ ಟೀಚಿಂಗ್ ಆಪ್ಟಿಟ್ಯೂಡ್ ಒಳಗಡೆ 30 ಅಂಕಗಳು ಇರ್ತಾವೆ. Again, teaching aptitude is nothing but like ನಾ ಹೇಳಿರೋ ಹಂಗೆ ಎಜುಕೇಷನ್ ಸೈಕಾಲಜಿ ಜೊತೆ ಜೊತೆಗೆ ಸಮ್ ಅದರ್ ಏನು ಏರಿಯಾ ಕೂಡ ಕವರ್ ಆಗ್ತಿರ್ತದೆ. ಸೊ ನೀವು ಅದನ್ನು ಒತ್ಕೊಡಿ. ಇನ್ನು ಈ ಪಾರ್ಟ್ 4, ಪಾರ್ಟ್ 6 ಏನಿದೆ, it's very very important. ಇದರಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನೋಡಿರಿ, ಈಗ general English and general Hindi 10 marks ಈ ಸಬ್ಜೆಕ್ಟ್, ಓಕೆನಾ? ಸೊ ನೀವು ಲ್ಯಾಂಗ್ವೇಜನ್ನು ಚಾಯ್ಸ್ ಮಾಡಬೇಕಾಗಿರ್ತದೆ, ಓಕೆ. ಜನರಲ್ ಇಂಗ್ಲೀಷ್ ಮತ್ತು ಜನರಲ್ ಹಿಂದಿ, ಅದ್ರ ಜೊತೆಗೆ is qualifying nature minimum, that is minimum 8 marks out of 20 combining English and Hindi. Part 1 to 4 of the candidate will be evaluated. If she fails to attain qualifying the marks part 6, okay. ಈಗ ನೋಡ್ರಿ, ಈಗ ಫಾರ್ ಎಕ್ಸಾಂಪಲ್ 20 ಅಂಕಗಳು ನಿಮಗೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಒಂದು ಜನರಲ್ ಇಂಗ್ಲೀಷ್ ಮತ್ತು ಜನರಲ್ ಹಿಂದಿ ಅಂತಿದೆ. ನಿಮ್ದು ಏನಾದರೂ ಕನ್ನಡ ಅಂತ ಇದ್ದರೆ ನೋಡ್ರಿ, ನಮಗೆ ನಾವು ಜಸ್ಟ್ PGT ಬಗ್ಗೆ ಹೇಳ್ತಾ ಇರೋದು. ಜನರಲ್ ಇಂಗ್ಲೀಷ್ ಮತ್ತು ಜನರಲ್ ಹಿಂದಿ ನೀವು ಚಾಯ್ಸ್ ಮಾಡಿರಿ. ಜನರಲ್ ಇಂಗ್ಲೀಷ್ ಮತ್ತು ಜನರಲ್ ಹಿಂದಿ ಚಾಯ್ಸ್ ಮಾಡಿರಿ ಅಂತಂದ್ರೆ 20 ಅಂಕಕ್ಕೆ ನೀವು ಏನು ಮಾಡಬೇಕು? ಕನಿಷ್ಠ ಆದರೂ ಕೂಡ, ಓಕೆ, ಇಲ್ಲಿ ಕೊಟ್ಟ ನೋಡ್ರಿ, ಮಿನಿಮಮ್ 8 ಮಾರ್ಕ್ಸ್ ತೊಗೊಂಡಿರಬೇಕು, ಓಕೆನಾ? ಮಿನಿಮಮ್ 8 ಮಾರ್ಕ್ಸ್ ತೊಗೊಂಡಿರಬೇಕು. ಒಂದು ವೇಳೆ ನೀವು 8ಕ್ಕಿಂತ 7 ಅಂಕಗಳನ್ನು ತೊಗೊಂಡ್ರಿ, ಓಕೆನಾ, ಇವಿಷ್ಟು ಏನು ಪಾರ್ಟ್ ಇದೆಯಲ್ಲ, ಇದಿಷ್ಟು ಪಾರ್ಟ್ ನಿಮಗೆ ನಿಮ್ಮ ಪೇಪರ್ ಇವ್ಯಾಲ್ಯೂಯೇಷನ್ ಆಗೋದಿಲ್ಲ. ಸೊ ಹೀಗಾಗಿ ಇದು ಬಹಳ ಇಂಪಾರ್ಟೆಂಟ್ ಇದೆ, ಇದಕ್ಕೆ ಒತ್ತು ಕೊಡ್ರಿ, ಓಕೆನಾ? ಅಗೇನ್ ನೀವೇನಾದರೂ ಈ ಒಂದು ಪ್ರಶ್ನೆ ಪತ್ರಿಕೆ ಒಳಗಡೆ ಅತಿ ಹೆಚ್ಚು ಅಂಕಗಳನ್ನು ತೊಗೊಂಡು ಕ್ವಾಲಿಫೈ ಆದ್ರಿ ಅಂತಂದರೆ ಟೈರ್ 2 ಮಾತ್ರ ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ, ಮೀನ್ಸ್ ಮುಂದೆ ಕಳಿಸ್ತಾರೆ. ಈಗ ಉದಾಹರಣೆಗೆ ನಿಮ್ಮ ಒಂದು PGT history ಸಬ್ಜೆಕ್ಟಿಗೆ ಸುಮಾರು ಒಂದು 300 ಹುದ್ದೆಗಳು ಅದಾವ ಅಂತ ತಿಳ್ಕೋರಿ, ಓಕೆನಾ? ಇಲ್ಲಿ ಏನು ಮಾಡ್ತಾರೆ, 1:10 ರೇಷಿಯೋದೊಳಗೆ ಸೆಲೆಕ್ಟ್ ಮಾಡ್ತಾರೆ, ಓಕೆನಾ? 300 ಹುದ್ದೆಗಳಿಗೆ ಎಷ್ಟು ಮಂದಿ ಸೆಲೆಕ್ಟ್ ಮಾಡ್ತಾರೆ ಅಂತಂದರೆ, ಪೇಪರ್ 2 ಅಂದರೆ ಟೈರ್ 2ಗೆ 3000 ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ತಾರೆ ಪೇಪರ್ 2 ಅಂದರೆ ಮೇನ್ಸ್ ಎಕ್ಸಾಮನ್ನು ಬರೀಲಿಕ್ಕೆ, ಮೇನ್ ಎಕ್ಸಾಮ್ ಟೈರ್ 2 ಎಕ್ಸಾಮನ್ನು ಬರೀಲಿಕ್ಕೆ. ಸೊ ಆ ಟೈರ್ 2 ಒಳಗದ ಏನೇನು ಸಿಲೆಬಸ್ ಇದೆ ನೋಡ್ತಾ ಹೋಗೋದಾದರೆ, ನೀವು ನೋಡ್ತಾ ಇದ್ದೀರಿ ಇಲ್ಲಿ ಸಬ್ಜೆಕ್ಟ್ ಸ್ಪೆಸಿಫಿಕ್ ಆಗಿ ಎಷ್ಟಿರ್ತದೆ, ಅಬ್ಜೆಕ್ಟಿವ್ ಅಂದರೆ MCQ 40 ಪ್ರಶ್ನೆಗಳು ಕೇಳ್ತಾರೆ. ಅಂದರೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಸ್ಪೆಸಿಫೈಡ್ ಇರ್ತದೆ. ಆ ಸಿಲೆಬಸನ್ನು ನೀವು ಇಲ್ಲಿ ವೆಬ್ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಅದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ ಮುಂದೆ. ಅಗೇನ್ ಡಿಸ್ಕ್ರಿಪ್ಟಿವ್ 15 ಪ್ರಶ್ನೆಗಳು ಕೇಳ್ತಾರೆ, ಓಕೆ. 15 ಪ್ರಶ್ನೆ ಹೆಂಗಿರ್ತಾವೆ ಅಂದ್ರೆ each question carries 4 marks ಅಂತ ಹೇಳ್ಬೋದು. ಸೊ ಎಷ್ಟು ಆಗುತ್ತದೆ ಅಂತಂದರೆ 60 ಅಂಕಗಳು ಆಗ್ತಾವ. ಪ್ರತಿಯೊಂದು ಅಬ್ಜೆಕ್ಟಿವ್ ಕ್ವಶನ್ಸು ಕೂಡ ಒಂದೊಂದು ಅಂಕ ಇರ್ತದೆ. ಒಟ್ಟು 100 ಅಂಕ ಇರ್ತದೆ. 40 ಅಂಕ ಬಂದುಬಿಟ್ಟು MCQ ಇಂದ ಬಂದರೆ, 60 ಅಂಕ ಬಂದುಬಿಟ್ಟು ನೀವು ಡಿಸ್ಕ್ರಿಪ್ಟಿವ್ ಅಂದರೆ ಬರೀಬೇಕಾಗಿರ್ತದೆ. ಒಟ್ಟು 3 ತಾಸಿನ ಪೇಪರ್ ಆಗಿರ್ತದೆ. ಸೊ ನೀವು ಇದನ್ನು ಬರ್ಕೋಬೇಕಾಗ್ತದೆ. ಇನ್ನು merit list for the PGT ನೋಡ್ರಿ, will be prepared basis on the performance tier 2, ಓಕೆನಾ? ಇದಕ್ಕೆ ಇಂಟರ್ವ್ಯೂ ಇರೋದಿಲ್ಲ. ಸೊ ನೀವೇನು ಇದಕ್ಕೆ ಗೊಂದಲ ಬೀಳುವಂಥ ಅವಶ್ಯಕತೆ ಇಲ್ಲ. ಇನ್ನು ನೀವು TGT paper ನೋಡೋದಾದರೆ, TGT ಒಳಗಡೆ ಟೈರ್ 1 ಅಂದರೆ ನಿಮ್ಗೆ ಗೊತ್ತಿದೆ, ಇಲ್ಲಿ ಕೂಡ ಟೈರ್ 1 ಪರೀಕ್ಷೆ ಇದ್ದೇ ಇರ್ತದೆ. ಟೈರ್ 1 ಹೆಂಗಿರ್ತದೆ ಅಂತಂದರೆ, ಜನರಲ್ ಅವೇರ್ನೆಸ್ ಇರ್ತದೆ, ಇಲ್ಲಿ ಕೂಡ 10 ಅಂಕ, ರೀಸನಿಂಗ್ ಅಬಿಲಿಟಿ 15 ಅಂಕ, ಮತ್ತು ICT ಮೇಲೆ 15 ಅಂಕ ಇರ್ತದೆ, ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ 30 ಅಂಕ ಇರ್ತದೆ. ನಾನು ಹೇಳಿದೆ ನಿಮಗೆ teaching aptitude is very very important. So ಇದನ್ನು ಸರಿಯಾಗಿ ನೋಡ್ಕೊರಿ. ಅಗೇನ್ ನಿಮ್ಮ ಡೊಮೈನ್ ನಾಲೆಜ್ ಅಂತಂದರೆ again it's very common knowledge for everyone. Experience ಏನೆಲ್ಲ ಆಕ್ಟಿವಿಟಿ ಬೇಸ್ಡ್ ಪೆಡಗಾಗಿ ಮೇಲೆ ಪ್ರಶ್ನೆ ಬರ್ತದೆ, ಕೆಲವೊಂದು ಕೇಸ್ ಸ್ಟಡಿ ಕೊಡ್ತಾನೆ. For example, Rani is a 7th standard girl or Rani is a 11th standard girl who is preparing for this and that. So that ಇವನಿಗೆ ಏನೇನು ರೀಡಿಂಗ್ ಪ್ರಾಬ್ಲಮ್ ಇದೆ, ರೈಟಿಂಗ್ ಪ್ರಾಬ್ಲಮ್ ಕೇಳ್ತಾರೆ ಅಂದರೆ ಒಂದು ಕೇಸ್ ಸ್ಟಡಿ ಕೊಟ್ಟು ನಿಮಗೆ ಅದಕ್ಕೆ ಯಾವ ರೀತಿಯಾಗಿ ನೀವು ಉತ್ತರ ಕೇಳ್ಬೋದು ಅಂತ ನೋಡ್ತಿರ್ತಾರೆ. ಸೊ ಅದ್ರ ಜೊತೆಗೆ ಇಲ್ಲಿ ಕೂಡ ಇದೆ, it's very very important. ನೋಡ್ರಿ, ಈಗ ಅದು ಬೇರೆ ಆಗಿದೆ, ಇದು ಬೇರೆ ಆಗಿದೆ. ಇಲ್ಲಿ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಅಂತ ಬರ್ತದೆ, ಜನರಲ್ ಇಂಗ್ಲೀಷ್, ಜನರಲ್ ಹಿಂದಿ ಮತ್ತು ಒಂದು ಲ್ಯಾಂಗ್ವೇಜನ್ನು. ಈಗ ಫಾರ್ ಎಕ್ಸಾಂಪಲ್ ನೀವು TGTಗೆ ಅಪ್ಲಿಕೇಶನ್ ಹಾಕತ್ತೀರಿ ಅಂತ ತಿಳ್ಕೊರಿ. TGTಗೆ ಅಪ್ಲಿಕೇಶನ್ ಹಾಕಿರಿ, ಇಲ್ಲಿ ನಿಮಗೆ ಲ್ಯಾಂಗ್ವೇಜ್ ಏನೇ 30 ಅಂಕಗಳನ್ನು ಕೇಳ್ತಾ ಇದ್ದಾರೆ. ನೀವು ಜನರಲ್ ಇಂಗ್ಲೀಷ್, ಓಕೆ, ಇಂಗ್ಲೀಷ್ ಅಂತ ಕಂಪಲ್ಸರಿ ಚಾಯ್ಸ್ ಮಾಡಬೇಕು, ಹಿಂದಿಯನ್ನು ಕಂಪಲ್ಸರಿ ಚಾಯ್ಸ್ ಮಾಡಬೇಕಾಗಿದೆ. ಈಗ ನಿಮ್ಮ ರೀಜನಲ್ ಲ್ಯಾಂಗ್ವೇಜ್ ಯಾವುದಿದೆ, ಫಾರ್ ಎಕ್ಸಾಂಪಲ್ ಕರ್ನಾಟಕದ ರೀಜನಲ್ ಲ್ಯಾಂಗ್ವೇಜ್ ಯಾವುದಿದೆ, ಕನ್ನಡ ಇದೆ ಅಂತ ತಿಳ್ಕೊರಿ, ಓಕೆನಾ? ಇದಕ್ಕೆ ರೀಜನಲ್ ಲ್ಯಾಂಗ್ವೇಜ್ ಅಂತೀನಿ. ಸೊ ಇಲ್ಲಿ ಇಂಗ್ಲೀಷ್ ಮೇಲೆ 10 ಅಂಕ, ಹಿಂದಿ ಮೇಲೆ 10 ಅಂಕ ಮತ್ತು ಕನ್ನಡ ಮೇಲೆ 10 ಅಂಕ, ಒಟ್ಟು ಎಷ್ಟಾಗಿರ್ತದೆ, 30 ಅಂಕ ಆಗಿರ್ತದೆ. ಈ 30 ಅಂಕದೊಳಗೆ ನೋಡ್ರಿ, ಇಲ್ಲಿ ಹೇಳ್ತೀನಿ ನೋಡ್ರಿ, 30 ಅಂಕದೊಳಗೆ ಔಟ್ ಆಫ್ 12 ತೊಗೊಳ್ಳೇಬೇಕು ನೀವು, ಓಕೆನಾ? ಅಂದರೆ ಪ್ರತಿ 10 ಅಂಕಕ್ಕೆ ಕನಿಷ್ಠ 4 ತೊಗೋಬೇಕಾಗ್ತದೆ. ಸೊ 12 ಏನಾದರೂ ತೊಗೊಳ್ಳಿಲ್ಲ ಅಂತಂದರೆ ಇದಿಷ್ಟು ಪಾರ್ಟ್ ಏನಿದೆಯಲ್ಲ, ಇದಿಷ್ಟು ಪಾರ್ಟ್ ಇವ್ಯಾಲ್ಯೂಯೇಷನ್ ಆಗೋದಿಲ್ಲ, ನೀವು ಪೇಪರ್ 2ಗೆ ಕ್ವಾಲಿಫೈ ಆಗೋದಿಲ್ಲ. ಸೊ ನೀವು ಫೇಲ್ ಆಗ್ತೀರಿ. ಸೊ ಹೀಗಾಗಿ ಇದು ಪಾರ್ಟ್ 6 ಏನಿದೆ, it's very very important, compulsory ಆಗಿ ನೀವು ಇದಕ್ಕೂ ಕೂಡ ಒತ್ತು ಕೊಡ್ರಿ ಅಂತ ಹೇಳ್ತೀನಿ. PGT ಒಳಗೆ ಬೇರೆ ಇದೆ. PGT ಒಳಗೆ ನಿಮ್ಗೆ ಹೇಳಿದೆ ನಾನು, ಕೇವಲ ಇಂಗ್ಲೀಷ್ ಮತ್ತು ಹಿಂದಿ ಇರ್ತದೆ. ಬಟ್ TGT ಒಳಗಡೆ ಹೆಂಗಿದೆ ಅಂತಂದರೆ ನಿಮ್ಗೆ ಹೇಳಿದ್ದೇನೆ, ಇಲ್ಲಿ ನಿಮ್ಮ ರೀಜನಲ್ ಲ್ಯಾಂಗ್ವೇಜ್ ಕೂಡ ನೀವು ಬರಿಬೇಕಾಗಿರ್ತದೆ. It's a very very important. So ನೀವು ಯಾವೆಲ್ಲ ರೀಜನಲ್ ಲ್ಯಾಂಗ್ವೇಜನ್ನು ಚಾಯ್ಸ್ ಮಾಡ್ತೀರಿ ಅನ್ನೋದು ಕೂಡ ಇಲ್ಲಿ ಅವಕಾಶ ಕೊಟ್ಟಾರೆ. ಇವ್ರು ಏನು ಕೊಟ್ಟಿದ್ದಾರೆ ಇವುಗಳಲ್ಲಿ ಮಾತ್ರ ನೀವು ಚಾಯ್ಸ್ ಮಾಡಬೇಕಾಗ್ತದೆ. ಅಸ್ಸಾಮಿ, ಬೆಂಗಾಲಿ, ಬೋಡೋ, ಡೋಗ್ರಿ ಮತ್ತು ಇಂಗ್ಲೀಷ್, ಗಾರೋ, ಗುಜರಾತಿ, ಹಿಂದಿ, ಕನ್ನಡ ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ನಿಮಗೆ ಯಾವುದು ರೀಜನಲ್ ಲ್ಯಾಂಗ್ವೇಜ್ ಕಂಫರ್ಟೇಬಲ್ ಇದೆ ಅದನ್ನು ನೀವು ಬಳಕೆ ಮಾಡಬಹುದಾಗಿದೆ. ಇನ್ನು ಇಲ್ಲಿ ಪೇಪರ್ ಟೈರ್ 2 ನೋಡೋದಾದರೆ ಸೇಮ್ ಇದೇ ರೀತಿ ಒಳಗಡೆ ಅಬ್ಜೆಕ್ಟಿವ್ ಅಂದರೆ MCQ 40 ಪ್ರಶ್ನೆಗಳು ಇರ್ತಾವೆ, ಡಿಸ್ಕ್ರಿಪ್ಟಿವ್ ಬರೆಯೋದು 15 ಪ್ರಶ್ನೆಗಳು ಇರ್ತಾವೆ, ಮತ್ತು ಅದೇ ರೀತಿಯಾಗಿ ಟೋಟಲ್ ಅಬ್ಜೆಕ್ಟಿವ್ ಕ್ವಶನ್ಸ್ ಬಂದುಬಿಟ್ಟು 40 ಪ್ರಶ್ನೆಗಳಿಗೆ 40 ಅಂಕಗಳು ಇರ್ತಾವೆ. ಇನ್ನು ಡಿಸ್ಕ್ರಿಪ್ಟಿವ್ಗೆ 15 ಪ್ರಶ್ನೆಗಳಿಗೆ 60 ಅಂಕ ಇರ್ತದೆ. Each question carries 4 marks. So ಒಟ್ಟು ನಿಮಗೆ 55 ಪ್ರಶ್ನೆಗಳು ಮತ್ತು 100 ಅಂಕಗಳು ಇರ್ತಾವೆ. ಸೊ ಇದೇ ಒಂದು ಏನು ಅಂಕಗಳ ಮೇಲೆ ನಿಮ್ಮ ಮೆರಿಟನ್ನು ಆಧಾರ ಮಾಡ್ತಾರೆ ಅವರು. ಸೊ ಹಿಂಗಾಗಿ ಇದು ಬಹಳ ಇಂಪಾರ್ಟೆಂಟ್ ಇದೆ. ನೀವು ಪೇಪರ್ 1 ಮತ್ತು ಪೇಪರ್ 2 ಎರಡು ಸಮಾನವಾಗಿ ಓದ್ಕೊಳ್ಬೇಕಾಗ್ತದೆ. It means tyre 1 ಮತ್ತು ಟೈರ್ 2, ಯಾಕಂದರೆ ಎರಡರೊಳಗೆ ಎಲ್ಲಿ ಎಡವಿದ್ರು ಕೂಡ ನಿಮಗೆ ಅದು ಪೆಟ್ಟು ಬೀಳೋದು ಅಂತ ನಿಮ್ಗೆ ಗೊತ್ತಿರಬೇಕು. ಇದಕ್ಕೆ ಬಂದುಬಿಟ್ಟು 3 ತಾಸಿನ ಅವಧಿ ನಿಮಗೆ ಕೊಡಲಿಕ್ಕೆ ಹೋಗ್ತಾರೆ. ಇನ್ನು ಹಾಸ್ಟೆಲ್ ವಾರ್ಡನ್ದು ಕೂಡ ಕೊಟ್ಟಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಕೂಡ ಟೈರ್ 1 ಟೈರ್ 2 ಏನು ಎಕ್ಸಾಮ್ ಇದ್ದೇ ಇದೆ. ನೋಡಿ, ನೀವು ಎಲ್ಲವನ್ನು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋಕ್ಕಿಂತ ದಯವಿಟ್ಟು 1ರಿಂದ 2 ಪರೀಕ್ಷೆಗಳಿಗೆ ಮಾತ್ರ ಒತ್ತು ಕೊಡಿ ಅಂತ ನಾನು ಹೇಳ್ತೀನಿ. ಈ ಕಡೆ ಹಾಸ್ಟೆಲ್ ವಾರ್ಡನ್ನು ಕೂಡ ಹಾಕ್ತೀನಿ, ಈ ಕಡೆ TGTನೂ ಹಾಕ್ತೀನಿ, ಈ ಕಡೆ PGTನೂ ಹಾಕ್ತೀನಿ ಅಂತಂದರೆ ಪ್ರತಿಯೊಂದನ್ನು ಕೂಡ ನೀವು ಎರಡೆರಡು ಬಾರಿ ಪರೀಕ್ಷೆ ಬರೆಯೋದ್ರಿಂದ ನಿಮಗೆ ಸ್ವಲ್ಪ ತ್ರಾಸ ಅಂತ ಏನು ಹೇಳ್ತೀವಲ್ಲ, ಕಷ್ಟ ಅಂತ, ಅದು ಕೂಡ ಆಗಬಹುದಾಗಿದೆ. ಸೊ ಹೀಗಾಗಿ ನಿಮಗೆ ಒಂದು ಉತ್ತಮವಾದಂತಹ ನಿರ್ಧಾರವನ್ನು ತಗೋರಿ, ನಿಮ್ಮ ಭವಿಷ್ಯವನ್ನು ಸದೃಢ ಮಾಡ್ಕೋರಿ. ಇಲ್ಲಿ ಹಾಸ್ಟೆಲ್ ವಾರ್ಡನಿಗೆ ಬಂದುಬಿಟ್ಟು ಇಲ್ಲಿ ಕೂಡ 100 ಅಂಕಕ್ಕೆ ಇರ್ತದೆ ಟೈರ್ 1. ಇಲ್ಲಿ 100 ಪ್ರಶ್ನೆಗಳು ಇರ್ತಾವೆ. ಇಲ್ಲಿ ನಿಮಗೆ ನಾನು ಹಿಂದೆ ಹೇಳಿರೋ ಹಾಗೆಯೇ ಜನರಲ್ ಅವೇರ್ನೆಸ್ ಒಳಗೆ 10, ರೀಸನಿಂಗ್ ಅಬಿಲಿಟಿ ಒಳಗೆ 15, ICT ಒಳಗೆ 15, ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ನೋಡ್ರಿ, ಇಲ್ಲಿ ಹಾಸ್ಟೆಲ್ ವಾರ್ಡನ್ ಒಳಗೆ ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಇದೆ. ಸೊ ಇಲ್ಲಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ 30 ಪ್ರಶ್ನೆಗಳನ್ನು ಕೇಳ್ತಾರೆ, 30 ಅಂಕಗಳು ಇರ್ತಾವೆ. ಮತ್ತು ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಅಂತ ಬಂದುಬಿಟ್ಟು ಒಂದು ಜನರಲ್ ಇಂಗ್ಲೀಷ್, ಜನರಲ್ ಹಿಂದಿ ಮತ್ತು ಒಂದು ರೀಜನಲ್ ಲ್ಯಾಂಗ್ವೇಜನ್ನು ಚಾಯ್ಸ್ ಮಾಡಬೇಕಾಗಿರ್ತದೆ. ಒಟ್ಟು ಸೇರಿ 100 ಅಂಕಗಳು, 100 ಪ್ರಶ್ನೆಗಳು ಇರ್ತಾವೆ ಅಂತ ನಿಮಗೆ ಗೊತ್ತಿರಬೇಕು. ಇನ್ನು ಹಾಸ್ಟೆಲ್ ವಾರ್ಡನ್ಗೆ ನೀವು ಅಬ್ಜೆಕ್ಟಿವ್ ಮೇಲೆ 40 ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ಟೈರ್ 2. ನೀವೇನಾದರೂ ಇದರೊಳಗೆ ಅಂಕವನ್ನು ತೆಗೆದುಕೊಂಡು ಕ್ವಾಲಿಫೈ ಆದರೆ ಟೈರ್ 2 ಎಕ್ಸಾಮ್ನ ಬರೀಬೇಕಾಗಿರ್ತದೆ. ಸೊ ನೋಡಿರಿ, ಈಗ ಫಾರ್ ಎಕ್ಸಾಂಪಲ್ ಈಗ 40 ಪ್ರಶ್ನೆಗಳು ಅದಾವ. 40 ಪ್ರಶ್ನೆಗಳು MCQ ಪ್ರಶ್ನೆಗಳು 40 ಅಂಕ, 15 ಡಿಸ್ಕ್ರಿಪ್ಟಿವ್ ಅದಾವ. ಸೊ ಹೀಗಾಗಿ 15ಕ್ಕೆ 60 ಅಂಕಗಳು ಕೂಡ ಅದಾವ. ಸೊ ಇದನ್ನು ನೀವು ಹೆಲ್ಪ್ ಆಗ್ತದೆ ನಿಮಗೆ ಇದು. ಇಲ್ಲಿ ಒಂದು ವಿಷಯ ಕೊಟ್ಟಾರೆ ಅವರು, option of regional language limited to schedule languages of a state having notified vacancies. Every candidate has to opt one language out of aforementioned scheduled languages. So, however, the standard of English, Hindi for those who are opting one of these two languages as regional language also will be the higher than the standard of as that of general English and general Hindi. ನೋಡ್ರಿ, ಫಾರ್ ಎಕ್ಸಾಂಪಲ್ ನೀವು ಜನರಲ್, ಓಕೆ, ಜನರಲ್ ಇಂಗ್ಲೀಷ್ ಇದೆ, ಜನರಲ್ ಹಿಂದಿ ಇದೆ, ಓಕೆನಾ? ಸೊ ಈಗ ಆಲ್ರೆಡಿ ಇವನು ನೀವು ಕಂಪಲ್ಸರಿ ಚಾಯ್ಸ್ ಮಾಡಲೇಬೇಕಾಗಿದೆ. ಕೆಲವೊಬ್ಬರ ಒಂದು ರಾಜ್ಯದೊಳಗಡೆ Hindi is a regional language ಇರ್ತದೆ. ಅಂಥವ್ರು ಏನು ಮಾಡ್ಬೋದು, Hindi as a regional language choice ಮಾಡ್ತಾರೆ ಮತ್ತು ಅವರು ಹಿಂದಿನ ಎರಡು ಬಾರಿ ಬರೀತಾರೆ, ಇಂಗ್ಲೀಷನ್ನು ಒಂದು ಬಾರಿ ಬರೀತಾರೆ. ಸೊ ಹಾಗೆ ಒಟ್ಟು 30 ಅಂಕಕ್ಕೆ ಅವರು ಕೂಡ ಪ್ರಶ್ನೆ ಬರೀತಾರೆ. ಬಟ್ ನಿಮ್ದು ಏನಾಗಿದೆ, ಕರ್ನಾಟಕ ಒಳಗಿದ್ರೆ Kannada is your regional language. So ಹೀಗಾಗಿ ನೀವು ಇಂಗ್ಲೀಷ್, ಹಿಂದಿ ಮತ್ತು ಏನು ಮಾಡ್ಬೋದು, ಅದರ್ ಯಾವುದು ಈ ಕನ್ನಡವನ್ನು ಚಾಯ್ಸ್ ಮಾಡಿ ನೀವು ಪರೀಕ್ಷೆಯನ್ನು ಬರಿಬೋದು. ಉಳ್ಕಿದ್ದಕ್ಕೆಲ್ಲ ನೀವು ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ನಿಮಗೆ ಹೇಳ್ತೇನೆ. ಸೊ ನೋಡಿ, ಇಲ್ಲಿ ಕೂಡ ಸೇಮ್ ಅಕೌಂಟೆಂಟ್ ಏನು ರಿಕ್ರೂಟ್ಮೆಂಟ್ ಕೂಡ ಹಿಂಗೆ ಇದೆ. ಅಕೌಂಟೆಂಟ್ ಹುದ್ದೆಗಳಿಗೆ ಕೂಡ ಇದಿಷ್ಟು ಸಿಲೆಬಸ್ ಇದೆ, ಇದನ್ನು ನೀವು ಅರ್ಥ ಮಾಡ್ಕೊಳ್ತೀರಿ. ಇಲ್ಲಿ ಕೂಡ ಟೈರ್ 1, ಟೈರ್ 2 ಇದೆ. ಅಗೇನ್ ನಿಮಗೆ ಸ್ಟಾಫ್ ನರ್ಸ್ಗೆ ಕೂಡ ಸೇಮ್ ಹಿಂಗೆ ಇದೆ. ಇಲ್ಲಿ ಕೂಡ ಟೈರ್ 1 ಮತ್ತು ಟೈರ್ 2 ಪರೀಕ್ಷೆ ಇದೆ. ಅಗೇನ್ ಇಲ್ಲಿ ಕೂಡ ಜೂನಿಯರ್ ಸೆಕ್ರೆಟರಿ ಒಳಗೂ ಕೂಡ ಸೇಮ್ ಹಾಗೆ ಟೈರ್ 1, ಟೈರ್ 2 ಇದೆ. ಇದು ಸ್ವಲ್ಪ ಬೇಸಿಕ್ ಜನರಲ್ ನಾಲೆಜ್ ಕೇಳ್ತಾ ಇದ್ದಾನೆ, ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ ಕೇಳ್ತಾನೆ ಇಂಗ್ಲೀಷ್ ಮತ್ತು ಹಿಂದಿ. ಅಗೇನ್ ಪೇಪರ್ ಟೈರ್ 2ದೊಳಗೆ ಕೂಡ ಹಾಗೆ ನಂಬರ್ ಆಫ್ ಏನು ಕ್ವಶನ್ಸ್ ಆಗಿರ್ಬೋದು, ಇಲ್ಲಿ ಕೂಡ ಸೇಮ್ ಹಾಗೆ ಇದೆ. ಸೊ ಹೀಗಾಗಿ ಇದು ಭಾಳ ಇಂಪಾರ್ಟೆಂಟ್. ಕ್ವಾಲಿಫಿಕೇಷನನ್ನು ನೋಡೋದಾದರೆ, ಕ್ವಾಲಿಫಿಕೇಷನ್ ಫಸ್ಟ್ಗೆ ನಾವು ಏನು ಅಫ್ಕೋರ್ಸ್ ನಿಮಗೆ ನಾನು PGT ಬಗ್ಗೆ ಹೇಳೇ ಹೇಳ್ತೀನಿ. ನೋಡಿ, PGT ಒಳಗಡೆ ಒಂದು ನಿಮ್ಮದು ಮಾಸ್ಟರ್ ಡಿಗ್ರಿ ಇರಬೇಕು. ಈಗ ನೀವು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಇಂಗ್ಲೀಷ್ PGT ಶಿಕ್ಷಕನಾಗಬೇಕು ಅಂತಂದರೆ ಒಂದು ಮಾಸ್ಟರ್ ಡಿಗ್ರಿನ ಹೊಂದಿರಬೇಕು, MA English ಮಾಡಿರಬೇಕು, ಅದ್ರ ಜೊತೆಗೆ ಒಂದು B.Ed ಇರಬೇಕು, ಓಕೆನಾ? ಸೊ ಯಾವುದೇ ಅದರ್ ಎಲಿಜಿಬಿಲಿಟಿ CTET ಪರೀಕ್ಷೆಗಳು ಏನೂ ಅವಶ್ಯಕತೆ ಇಲ್ಲ. ಸೊ ಹಿಂಗಿದೆ. ನೀವೇನಾದರೂ NCT ಒಳಗಡೆ 4 ಇಯರ್ಸ್ ಡಿಗ್ರಿ, ಏನು bachelor degree along with that your ಏನು BA degree ಮತ್ತು MA degree ಮುಗಿಸ್ಕೊಂಡಿದ್ರೆ ಇದ್ರು ಕೂಡ ಡೀಟೇಲ್ ಕೊಟ್ಟಿರುತ್ತೆ. ಈ ಒಂದು PDF ಅನ್ನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರುತ್ತೆ, ನೀವು ಓದ್ಕೋಬೋದು. ಅದೇ ರೀತಿಯಾಗಿ ನೀವು ಎಕನಾಮಿಕ್ಸ್ ತೊಗೊಂಡಿರಿ ಅಂತ MA ದೊಳಗೆ ಎಕನಾಮಿಕ್ಸ್ ಮತ್ತು B.Ed ಮತ್ತು ಎಕನಾಮಿಕ್ಸ್ ಮೀನ್ಸ್ ಲೈಕ್ ಹೆಂಗಂತಂದರೆ B.Ed ಆಗಿರ್ಬೇಕು ಹಿಂಗಿದೆ. ಸೊ ಹಿಂಗಾಗಿ ಎರಡೂ ಕೂಡ ನಿಮ್ಮ MA plus B.Ed or MSc plus B.Ed, M.Com plus B.Ed ಇದ್ದರೆ ಮಾತ್ರ ನೀವು ಆಯ್ಕೆ ಆಗ್ತೀರಿ, ಇಲ್ಲ ಅಂದರೆ ಆಗೋದಿಲ್ಲ. So what about computer science teacher ಕೂಡ ನಾನು ಹೇಳ್ತೀನಿ. ಈ ಕಂಪ್ಯೂಟರ್ ಸೈನ್ಸ್ ಟೀಚರ್ಗೆ MSc in computer science ಆಗಿರಬೇಕು, ಅಥವಾ MCA ಆಗಿರಬೇಕು, ಅಥವಾ ME ಆಗಿರಬೇಕು, ಅಥವಾ M.Tech ಆಗಿರಬೇಕು. ಸೊ ಫ್ರಮ್ the recognise ಯೂನಿವರ್ಸಿಟಿಯಿಂದ ಆಗಿರಬೇಕಾಗಿರ್ತದೆ. So ಏನು EMRS ಎಂಪ್ಲಾಯೀಸ್ಗೆ ಅಪ್ ಟು 55 ಇಯರ್ಸ್ ಅವಕಾಶ ಕೊಟ್ಟಾರವರು. ಒಂದು ವಿಷಯ ಕೊಟ್ಟಾರವರು, it is clarified that promotion for in future B.Ed will be required. ಓಕೆನಾ? ಒಂದು ವೇಳೆ ನಿಮ್ಮ ಪ್ರಮೋಷನ್ ಮಾಡಬೇಕು, ಓಕೆನಾ, ನೀವು PGTಯಿಂದ ನೀವು ಏನೋ ಪ್ರಿನ್ಸಿಪಲ್ ಬೇರೆ ಬೇರೆ ಹುದ್ದೆಗಳಿಗೆ ಪ್ರಮೋಷನ್ ಆಗ್ತೀರಿ ಅಂತಂದರೆ B.Ed mandatory ಇದೆ. ಇಲ್ಲ ನಾನು ಬರೀ ಜಸ್ಟ್ ನಾನು ಕಂಪ್ಯೂಟರ್ ಸೈನ್ಸ್ ಟೀಚರ್ ಆಗ್ತೀನಿ ಅಂತಂದರೆ MSc, okay, ಅಥವಾ MCA ಅಥವಾ M.Tech is like ಏನು ಕ್ವಾಲಿಫಿಕೇಷನ್, ನೀವು ಇದನ್ನು ಅಪ್ಲೈ ಮಾಡ್ಬೋದಾಗಿದೆ. ಇನ್ನು what about TGT ಹುದ್ದೆಗೆ ಅಂತ ಕೇಳೋದಾದರೆ, TGT ಹುದ್ದೆಗಳಿಗೆ ಒಂದು ನಿಮಗೆ ಕನಿಷ್ಠವಾದರೂ ಕೂಡ ನಿಮ್ಮದೊಂದು ಬ್ಯಾಚುಲರ್ ಡಿಗ್ರಿ ಇರಬೇಕು ಮತ್ತು ಬ್ಯಾಚುಲರ್ ಡಿಗ್ರಿ ಜೊತೆಗೆ ನೀವೇನಿರಬೇಕು, ಕನಿಷ್ಠ ಆದರೂ ಕೂಡ ಅದ ಒಂದು ವಿಷಯದೊಳಗೆ ಮೀನ್ಸ್ ನೀವೇನು ಮೀನ್ಸ್ B.Ed ಅನ್ನು ಹೊಂದಿರಬೇಕಾಗುತ್ತೆ. ಬ್ಯಾಚುಲರ್ ಡಿಗ್ರಿ ಪ್ಲಸ್ B.Ed ಅನ್ನು ಹೊಂದಿದ್ರೆ ಮಾತ್ರ, ಓಕೆನಾ. BA, BSc or B.Ed, okay, ಇವೆರಡು ಕೂಡ ಇರಬೇಕಾಗ್ತದೆ. ಸೊ ನಿಮಗೆ ನಿಮ್ಮ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ವಿಷಯಗಳನ್ನು ಕೂಡ ಕೊಟ್ಟಿದ್ದಾರೆ ಅವರು. ಮತ್ತು ಇನ್ನೊಂದು ಬಹಳ ಪ್ರಮುಖವಾದಂಥ ವಿಷಯ ಏನಂತಂದರೆ CTET paper 2 ಅನ್ನು ನೀವು ಹೊಂದಿರಬೇಕಾಗತ್ತೆ. ಒಂದು ವೇಳೆ ನೀವು CTET paper 2 clear ಆಗಿಲ್ಲ ಅಂತಂದರೆ ನೀವು ಎಕ್ಸಾಮನ್ನು ಬರಲಿಕ್ಕೆ ಅವಕಾಶ ಇಲ್ಲ. ಆದರೂ ಕೂಡ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಕೂಡ ಏನು ಅಪ್ಲಿಕೇಶನನ್ನು ಹಾಕ್ತಾರೆ CTET ಪರೀಕ್ಷೆ ಅರ್ಹತೆ ಇಲ್ಲದಿದ್ದರೂ ಕೂಡ. ಬಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಬಂದಾಗ ಅಲ್ಲಿ ಸಮಸ್ಯೆಗಳಾಗ್ತಾ ಇದಾವೆ. ಸೊ ಹೀಗಾಗಿ CTET ಪರೀಕ್ಷೆ ಯಾರೆಲ್ಲ ಅರ್ಹತೆಯನ್ನು ಗಿಟ್ಟಿಸ್ಕೊಂಡಿರಿ ಅವರು ಅಪ್ಲಿಕೇಶನನ್ನು ಹಾಕಿ ಪರೀಕ್ಷೆಯನ್ನು ಬರೀಬೋದಾಗಿದೆ. ಸೊ ನೋಡಿರಿ, ಅವ್ರು ಆಲ್ರೆಡಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, the certificate issued on the before cut off date of essential ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಕಟ್ ಆಫ್ ಡೇಟ್ ಬಿಡೋಕ್ಕಿಂತ ಮೊದಲಿಗೆ ಸರ್ಟಿಫಿಕೇಟ್ ಇಶ್ಯೂ ಆಗಿರಬೇಕು, ಅಂದರೆ ಮಾತ್ರ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರೆಲ್ಲ ಹಿಂದಿ ಮತ್ತು ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್ ಟೀಚರ್ ಆಗಬೇಕಂತಿದ್ರಿ, ನೀವು ಕಂಪಲ್ಸರಿ ಆಗಿ 3 ವರ್ಷ, ಓಕೆ, ಬ್ಯಾಚುಲರ್ ಡಿಗ್ರಿ ಒಳಗಡೆ ಅದನ್ನು ಮೇನ್ ಸಬ್ಜೆಕ್ಟ್ ಆಗಿ ಕಲ್ತಿರ್ಬೇಕಾಗಿರ್ತದೆ 3 ವರ್ಷ, ಓಕೆನಾ, 3 ವರ್ಷ ಕಲ್ತಿರ್ಬೇಕಾಗುತ್ತದೆ. ಇನ್ನು ಕೆಲವೊಂದಿಷ್ಟು ಮ್ಯಾಥಮೆಟಿಕ್ಸಿಗೆ ಸಂಬಂಧಪಟ್ಟಂತೆ ಮ್ಯಾಥಮೆಟಿಕ್ಸ್ ಜೊತೆಗೆ ಎಲೆಕ್ಟಿವ್ ಮ್ಯಾಥಮೆಟಿಕ್ಸ್, ಮೇನ್ ಮ್ಯಾಥಮೆಟಿಕ್ಸ್ ಕೂಡ ಕೊಟ್ಟಿದ್ದಾರೆ. Physics at least 1 year, 2 year, 2 semester ಕೂಡ ಕಲ್ತಿರಬೇಕು ಅಥವಾ 1 ಇಯರ್ ಕಲ್ತಿರಬೇಕಾಗಿರ್ತದೆ. ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಸೈನ್ಸ್ ಸ್ಟಾಟಿಸ್ಟಿಕ್ಸ್ ಕೂಡ ಅಥವಾ 1 ಇಯರ್ ಅಥವಾ 2 ಸೆಮಿಸ್ಟರ್ ಕಲ್ತಿರಬೇಕಾಗ್ತದೆ. ಸೊ ಹಾಗೆ ಕೂಡ ಕೊಟ್ಟಿದ್ದಾರೆ. ಬಟ್ ನೀವು ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಹೊಂದಿರಿ ಅಂತ of course you are eligible. Physics chemistry ಹೊಂದಿದ್ರು ಕೂಡ ಎಲಿಜಿಬಲ್ ಆಗಿರ್ತೀರಿ. BSc honours like in physics or chemistry are not eligible for TGT mathematics, ನೀವು ಎಲಿಜಿಬಲ್ ಆಗೋದಿಲ್ಲ. ಮತ್ತು ಯಾರೆಲ್ಲ ಸೈನ್ಸ್ ಅಭ್ಯರ್ಥಿಗಳಾಗಿದ್ದೀರಿ, ಸೈನ್ಸ್ ಅಂತಂದರೆ ನಾನು ಕೆಮಿಸ್ಟ್ರಿ ಬಯಾಲಜಿ ಮಾಡಿದ್ದೀನಿ, ಬಾಟನಿ ಕೆಮಿಸ್ಟ್ರಿ ಮಾಡಿದ್ದೀನಿ ಅಥವಾ ಝುವಾಲಜಿ ಕೆಮಿಸ್ಟ್ರಿ ಮಾಡಿದ್ದೀನಿ ಅಂದರೆ you are of course eligible ಇದ್ದೇ ಇದ್ದೀರಿ. ಸೊ ಈ ಒಂದು ಮೆಥಡ್ ಒಳಗಡೆ ನೀವೇನಾದರೂ BSc ಏನು ಮುಗಿಸಿದ್ರೆ, ಸೊ ನೀವು ಸೈನ್ಸ್ ಟೀಚರ್ ಆಗ್ಬೋದಾಗಿದೆ. ಅಲಾಂಗ್ ವಿತ್ that ನಿಮ್ಗೆ ಕೂಡ ಬಿ.ಎಡ್ ಇರಬೇಕು ಆಗುತ್ತದೆ ಮತ್ತು ಪೇಪರ್ 2ನ ನೀವು ಕ್ಲಿಯರ್ ಮಾಡಿರಬೇಕಾಗುತ್ತದೆ. ಇದು ಕೂಡ ನಿಮಗೆ ಗೊತ್ತಿರಲಿ, ಓಕೆನಾ? ಸೊ ನೀವು TGT social ಸ್ಟಡೀಸನ್ನು ಟೀಚರ್ ಆಗಬೇಕು, ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕಂತಂದರೆ ನೀವು ಕನಿಷ್ಠ ಆದರೂ ಕೂಡ, ಓಕೆ, 3 ವರ್ಷದ ಒಂದು ಡಿಗ್ರಿ ಒಳಗಡೆ history, geography, economics, political science, ಅದಕ್ಕೆ ಗ್ರಾಜುಯೇಷನ್ ಅಟ್ಲೀಸ್ಟ್ 3 ವರ್ಷ ಸ್ಟಡಿ ಮಾಡಿರಬೇಕಾಗ್ತದೆ. Which one must either history, geography, ಓಕೆನಾ? ಈಗ ನೋಡಿರಿ, ಹಿಸ್ಟ್ರಿ, ಓಕೆ, ಒಂದು ಜಾಗ್ರಫಿ, ಓಕೆ, ಇವೇನಿರಬೇಕು ನಿಮ್ಮ ಕಾಂಬಿನೇಷನ್ ಒಳಗಡೆ ಇರಲೇಬೇಕು, ಓಕೆನಾ? ಬರೀ ಪೊಲಿಟಿಕಲ್ ಸೈನ್ಸ್, ಸೋಷಿಯಾಲಜಿ, ಓಕೆ, ಮತ್ತು ಅದೇ ರೀತಿಯಾಗಿ ಎಕನಾಮಿಕ್ಸನ್ನು ನೀವು ಓದಿರಿ, ಇದ್ರ ಜೊತೆಗೆ ಯಾವುದು ಹಿಸ್ಟ್ರಿ ಇಲ್ಲ ಮತ್ತು ಅಗೇನ್ ಜಾಗ್ರಫಿ ಇಲ್ಲ ಅಂತಂದರೆ you are not eligible. So ಹೀಗಾಗಿ ಹಿಸ್ಟ್ರಿ ಜೊತೆಗೆ ನೀವು ಸೋಷಿಯಾಲಜಿ, ಪೊಲಿಟಿಕಲ್ ಸೈನ್ಸನ್ನು ಹೊಂದಿದರೆ ನೀವು ಎಲಿಜಿಬಲ್ ಆಗ್ತೀರಿ. ಜಾಗ್ರಫಿ ಜೊತೆಗೆ ನೀವು history or like political science or like sociology, economics ಹೊಂದಿದ್ರೆ ಇದಾಗ್ತೀರಿ. ಬಟ್ ನೀವು ಒಂದು ನೆನಪಿರಲಿ, ಹಿಸ್ಟ್ರಿ ಆರ್ ಜಾಗ್ರಫಿ ಇವು ಎರಡು ವಿಷಯದೊಳಗಡೆ, ಇವೇನು ಎರಡು ವಿಷಯ ಇದಾವಲ್ಲ, ಕಂಪಲ್ಸರಿ ಆಗಿ ನೀವು ಏನು ಮಾಡಿರಬೇಕು, ನಿಮ್ಮ ಒಂದು 3 ವರ್ಷದ ಡಿಗ್ರಿ ಒಳಗಡೆ ಇವನು ಆಪ್ಷನಲ್ ಆಗಿ ಓದಿರಬೇಕಾಗುತ್ತೆ. ಮೀನ್ಸ್ ಯಾವ್ದಾದ್ರು ಎರಡರೊಳಗೆ ಒಂದು ಇದ್ರೂ ಕೂಡ ನೀವು ಸೆಲೆಕ್ಟ್ ಆಗ್ತೀರಿ, ಬಟ್ ಎರಡು ಇದ್ರೂ ಕೂಡ it's okay. ಮುಂದುವರೆದು TGT regional ಲ್ಯಾಂಗ್ವೇಜನ್ನು ನೀವು ಬರಿಬೇಕಾದ್ರೆ, regional language study, consider regional language as a subject, elective subject, 3 years of degree. Okay, it's ಕೂಡ ಇದು ಕೂಡ ಏನು ಅವಕಾಶ ಇಲ್ಲ. ಸೊ ನೀವು ರೀಜನಲ್ ಲ್ಯಾಂಗ್ವೇಜ್ ಕೂಡ ನೀವು ಕೋರ್ಸ್ ಮಾಡ್ಕೊಂಡ್ರೆ ನೋ ಇಶ್ಯೂಸ್. ಮುಂದುವರೆದು ಇಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನು ಕೊಟ್ಟಿದ್ದಾರೆ, ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಇಲ್ಲಿ BA plus B.Ed ಇದೆ ಸಾಕು. ಕಂಪ್ಯೂಟರ್ ಸೈನ್ಸ್ ಟೀಚರ್ಗೆ ನಾನು ಹಿಂದೆ ಹೇಳ್ದಂಗೆ ನೀವು BCA ಆಗಿದ್ದರೆ ಅಥವಾ BE ಆಗಿದ್ದರೆ, ಓಕೆ, BTech ಆಗಿದ್ದರೆ, ಸೊ ನೀವು ಎಲಿಜಿಬಲ್ ಆಗ್ತೀರಿ, ನೀವು ಕೂಡ ಪರೀಕ್ಷೆಯನ್ನು ಬರಿಬೋದು. ನಿಮ್ಗೆ ಆಲ್ರೆಡಿ ನಿಮ್ಗೆ ನಾನು ಹೇಳ್ತಾ, ನಿಮಗೇನು ಬಿ.ಎಡ್ ಅವಶ್ಯಕತೆ ಏನಿಲ್ಲ. ಇನ್ ಕೇಸ್ ನೀವು ಫ್ಯೂಚರ್ ಒಳಗಡೆ PG teacher ಆಗಿ ಪ್ರಮೋಷನ್ ಆಗಬೇಕಂದ್ರೆ ಬಿ.ಎಡ್ ಕಂಪಲ್ಸರಿ ಇದೆ, ಇದು ನಿಮಗೆ ಅರ್ಥ ಆಗಿರಬೇಕಾಗ್ತದೆ. ಇನ್ನು ಆರ್ಟ್ ಟೀಚರ್ ಕೂಡ ಹಾಗೆ, ಆರ್ಟ್ ಟೀಚರ್ ಅವರು ಕೂಡ ಏನು ನೀವು ಫೈನ್ ಆರ್ಟ್ಸ್ ಮೀನ್ಸ್ ನಿಮ್ಮದು ಆರ್ಟ್ ಟೀಚರ್ ಒಳಗಡೆ ಬ್ಯಾಚುಲರ್ ಆಫ್ ಆರ್ಟ್ಸನ್ನು ಮುಗಿಸಿರ್ಬೇಕಾಗ್ತದೆ, ಓಕೆನಾ? ಆರ್ಟಿಸ್ಟ್ ಒಳಗಡೆ ಅದು ನಿಮ್ಗೆ ಗೊತ್ತಿರಬೇಕು. ಮ್ಯೂಸಿಕ್ ಟೀಚರ್ ಕೂಡ ಹಾಗೆ ಬ್ಯಾಚುಲರ್ ಆಫ್ ಡಿಗ್ರಿ ಇನ್ ಮ್ಯೂಸಿಕನ್ನು ಮುಗಿಸಿರ್ಬೇಕಾಗ್ತದೆ ಅಥವಾ ಪರ್ಫಾರ್ಮೆನ್ಸ್ ಆರ್ಟ್ಸನ್ನು ಮುಗಿಸಿರ್ಬೇಕಾಗ್ತದೆ ರೆಕಾರ್ಡಿಂಗ್ ಯೂನಿವರ್ಸಿಟಿ ಒಳಗಡೆ. ಸೊ ಹೆಚ್ಚಿನ ಮಾಹಿತಿನ ಏನು ಕಂಪ್ಲೀಟ್ PDF ನಿಮ್ಗೆ ಕೊಟ್ಟಿರ್ತೀನಿ, ನೀವು ಓದ್ಕೊಳ್ಬೋದಾಗಿದೆ. ಇಲ್ಲಿ ಹಾಸ್ಟೆಲ್ ವಾರ್ಡನ್ ಕೂಡ ಕೆಲವೊಂದಿಷ್ಟು ವಿಷಯಗಳು ಕೊಟ್ಟಾರ. ಇಲ್ಲಿ ನೋಡ್ರಿ, ಇಲ್ಲಿ ಕೂಡ ಹಾಗೆ ನೀವು ಬ್ಯಾಚುಲರ್ ಡಿಗ್ರಿನ ಮುಗಿಸಿರ್ಬೇಕಾಗಿರ್ತದೆ. ಕನಿಷ್ಠ ಅಂದ್ರೆ bachelor degree, it's a BA, ಓಕೆನಾ? ಅದ್ರ ಜೊತೆಗೆ ನಿಮ್ಗೆ ಒಂದು ವಿಷಯ ಏನಂತಂದರೆ, ನೀವೇನಾದ್ರು 4 ಇಯರ್ ಇಂಟಿಗ್ರೇಟೆಡ್ ಡಿಗ್ರಿ ಮಾಡಿದ್ರು ಕೂಡ ನೀವು ಎಲಿಜಿಬಲ್ ಆಗ್ತೀರಿ, ಇದನ್ನು ಕೂಡ ನಿಮ್ಗೆ ಗೊತ್ತಿರಲಿ. ಅಕೌಂಟೆಂಟಿಗೆ ಕೂಡ ಹಾಗೆ ನೀವು Bachelor of Commerce, okay, from recognised university, Bachelor of Business Administration is not eligible ಅಂತ ಕೊಟ್ಟಿದ್ದಾರೆ. BBA is not eligible for ಏನು it's like ಅಕೌಂಟೆಂಟ್ಗೆ ಅಂತ, ಇದು ನಿಮಗೆ ಗೊತ್ತಿರಲಿ. ಇನ್ನು ಜೂನಿಯರ್ ಸೆಕ್ರೆಟರಿಗೆ ಏನಿದೆ ಇಲ್ಲ, ಅಸಿಸ್ಟೆನ್ಸ್ಗೆ GSCಗೆ ಕನಿಷ್ಠ ಆದರೂ ಕೂಡ ನೀವು PUCಯನ್ನು ಮುಗಿಸಿರಬೇಕು. ಸೊ ಇದು ನಿಮಗೆ ಗೊತ್ತಿರಲಿ. ಲ್ಯಾಬ್ ಅಟೆಂಡೆಂಟ್ ಕೂಡ ನೀವು SLCಯನ್ನು ಮುಗಿಸೋ ಜೊತೆಗೆ SLC ಒಳಗೆ certificate diploma in laboratory technique ಅದು ಮುಗಿಸಿರಬೇಕು. ಇಲ್ಲಾಂದರೆ PUC second year ಸೈನ್ಸನ್ನು ಮುಗಿಸಿದ್ರೆ ಕೂಡ ನೀವು ಎಲಿಜಿಬಲ್ ಆಗ್ತೀರಿ ಅಂತ.
ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಶಾಲೆಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ನಿಮಗೆ ಇನ್ನೂ ಸಮಸ್ಯೆಗಳಿದ್ರೆ, ಪ್ರಶ್ನೆಗಳಿದ್ರೆ ದಯವಿಟ್ಟು ಕೆಳಗಿನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಮತ್ತೆ ಮುಂಬರುವಂಥ ವಿಡಿಯೋದೊಳಗೆ ನಾನು ಅದಕ್ಕೆ ಸಂಪೂರ್ಣವಾಗಿ ಏನು ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.